ಸ್ನೇಹಿತರೆ, masth magaa ಡಾಟ್ ಕಾಮ್ನ ಹೆಸರು ಅಥವಾ ನನ್ನ ಫೋಟೋ ನಮ್ಮ ಅಫಿಷಿಯಲ್ ಚಾನಲ್ಗಳಲ್ಲಿ ಬಿಟ್ಟು ಬೇರೆ ಎಲ್ಲೇ ಬಂದರೂ ಕೂಡ ನಂಬೋಕೆ ಹೋಗಬೇಡಿ. ನೋಡಿ, ಈ ತರ ಈ ನಿಕ್ಕಿ ಕ್ಲಾರಾ, ಎನ್ ಜಾಕ್ಸ ಈ ರೀತಿ ನಾನಾ ಹೆಸರಲ್ಲಿ ಸ್ಟಾಕ್ ಮಾರ್ಕೆಟ್ ಅಡ್ವೈಸ್ ಕೊಡ್ತೀವಿ, ಜಾಯಿನ್ ಆಗಿ ಅಂತೆಲ್ಲ ಮಾರ್ಕೆಟಿಂಗ್ ಮಾಡ್ಲಾಗ್ತಾ ಇದೆ. ಇವರೆಲ್ಲ ಫ್ರಾಡ್ಸ್ಟರ್ಸ್, ಫೇಕ್. ಇವ್ರದ್ದು ಯಾವುದು ಕೂಡ ಅಡ್ರೆಸ್ ಇಲ್ಲ, ಗೊತ್ತು ಗುರಿ ಇಲ್ಲ. ಸುಮ್ಮನೆ ಇನ್ಸ್ಟಾಗ್ರಾಮ್ ನಲ್ಲಿ ಅಲ್ಲಿ ಇಲ್ಲಿ ಆಡ್ ಕೊಟ್ಟು ಜನರನ್ನ ಮರಳು ಮಾಡೋ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ನಾವು ಕೂಡ ಇದ್ರ ಬಗ್ಗೆ ನಿರಂತರವಾಗಿ ಅವೇರ್ನೆಸ್ ಮೂಡಿಸೋ ಪ್ರಯತ್ನವನ್ನ ಮಾಡ್ತಾ ಇದ್ದೀವಿ. ಅದರ ಮುಂದುವರೆದ ಭಾಗವಾಗಿನೇ ಮುಂದಿನ ಕೆಲ ದಿನಗಳ ಕಾಲ ನಿಮ್ಮಲ್ಲಿ ನಿರಂತರವಾಗಿ ನಾವು ಅಪೀಲ್ ಮಾಡ್ತಾನೆ ಇರ್ತೀವಿ. ಸ್ನೇಹಿತರೆ, ನನ್ನ ಫೋಟೋ ಅಥವಾ masth magaa ಡಾಟ್ ಕಾಮ್ ನ ಹೆಸರು ಅಫಿಷಿಯಲ್ ಚಾನಲ್ಸ್ ಅಲ್ಲಿ ಬಿಟ್ಟು ನಮ್ಮ YouTube channel, Instagram I D ಮತ್ತು ಫೇಸ್ಬುಕ್ ಪೇಜ್, ಈ ಅಫಿಷಿಯಲ್ ಚಾನಲ್ಗಳಲ್ಲಿ ಬಿಟ್ಟು ಬೇರೆ ಎಲ್ಲೇ ಬಂದರೂ ಕೂಡ, ಬೇರೆ ಯಾವುದೇ ಹೆಸರಲ್ಲಿ ಬಂದರೂ ಕೂಡ ನಂಬೋಕ್ ಹೋಗಬೇಡಿ. ಕೂಡಲೇ ಅದನ್ನ ಅಲ್ಲಿ ರಿಪೋರ್ಟ್ ಮಾಡಿ ಆಯಾ ಪ್ಲಾಟ್ಫಾರ್ಮ್ಸ್ಗೆ ಮಾಹಿತಿಯನ್ನ ಕೊಡಿ. ಜೊತೆಗೆ ಯಾವುದೇ ಕಾರಣಕ್ಕೂ ಅವುಗಳ ಮೇಲೆ ಕ್ಲಿಕ್ ಮಾಡಿ ಅವರಿಗೆ ರೆಸ್ಪಾಂಡ್ ಮಾಡೋಕೆ ಹೋಗಬೇಡಿ. ಹಾಗೆ ನಿಮ್ಮಲ್ಲಿ ಇವತ್ತು ನಾವೊಂದು ಹೆಲ್ಪ್ ಕೇಳ್ತಾ ಇದ್ದೀವಿ. ಎಷ್ಟಾಗುತ್ತಷ್ಟು ಈ ಸಂದೇಶವನ್ನ ನಿಮ್ಮ ನಿಮ್ಮ ಫ್ರೆಂಡ್ ಸರ್ಕಲ್ ನಲ್ಲಿ ಶೇರ್ ಮಾಡಿ, ಸ್ಟೇಟಸ್ಗೆ ಹಾಕ್ತೀರಾ ಹಾಕಿ, ಎಷ್ಟಾಗುತ್ತಷ್ಟು ಜನರಿಗೆ ಇದನ್ನು ತಲುಪಿಸೋಕೆ ದಯವಿಟ್ಟು ಸಹಾಯ ಮಾಡಿ. ನಮಸ್ತೆ. ಹಾಯ್ ಫ್ರೆಂಡ್ಸ್, ಇದು masth magaa ಡಾಟ್ ಕಾಮ್ನ ಇಂಟರ್ನ್ಯಾಷನಲ್ ಬುಲೆಟಿನ್ Suttu Jagattu. ನಾನು Amar Prasad. ಭಾರತದ Arunachal Pradesh ವಿಚಾರವಾಗಿ China ಮತ್ತೆ ಭಾರತವನ್ನ ಕೆಣಕಿದೆ. China ಭಾರತ ಗಡಿ ಭಾಗದಲ್ಲಿರೋ, ಭಾರತದ ಜಾಗದಲ್ಲಿರೋ, ಅರುಣಾಚಲ ಪ್ರದೇಶದಲ್ಲಿರೋ ಮೂವತ್ತಕ್ಕೂ ಅಧಿಕ ಭಾರತದ ಜಾಗಗಳಿಗೆ ಚೀನಾದವರು ಹೊಸ ಹೆಸರನ್ನು ಇಟ್ಟಿದ್ದಾರೆ, ಅವ್ರ ಜಾಗ ಅಂತ. ಹೀಗಂತ ಚೀನಾದ ನಾಗರಿಕ ವ್ಯವಹಾರಗಳ ಸಚಿವಾಲಯ ಈ ರೀತಿ ಅನಾಗರಿಕ ಕೃತ್ಯವನ್ನು ಮಾಡಿದೆ. ಇವುಗಳ ಪೈಕಿ ಹನ್ನೊಂದು ವಸತಿ ಪ್ರದೇಶ, ಹನ್ನೆರಡು ಪರ್ವತಗಳು, ನಾಲ್ಕು ನದಿಗಳು, ಒಂದು ಸರೋವರ, ಒಂದು ಮೌಂಟೇನ್ ಪಾಸ್ ಮತ್ತೊಂದು ಚಿಕ್ಕ ಭೂಪ್ರದೇಶ ಕೂಡ ಸೇರ್ಕೊಂಡಿದೆ. ಆದರೆ ಏನಂತ ಹೆಸರಿಟ್ಟಿದ್ದಾರೆ ಅಂತ ಇನ್ನೂ ಕೂಡ ಹೇಳಿಲ್ಲ. ಈ ಬಗ್ಗೆ ಹೇಳಿಕೆ ಕೊಟ್ಟಿರೋ China ನಾಗರಿಕ ವ್ಯವಹಾರಗಳ ಸಚಿವಾಲಯ ಸಂಬಂಧಪಟ್ಟ ಇಲಾಖೆಗಳ ಸಹಕಾರದೊಂದಿಗೆ, ಅಂದರೆ ಚೀನಾದ ಜಾಂಗ್ನಾನ್, ಅದು ಜಾಂಗ್ನಾನ್ ಅಂತೆ ಅದು ನಮ್ಮ Arunachal Pradesh, ಅದರ ಕೆಲ ಭೌಗೋಳಿಕ ಹೆಸರುಗಳನ್ನು China ಕ್ಯಾಬಿನೆಟ್ ಅಪ್ರೂವ್ ಮಾಡಿದೆ ಅಂತ ಹೇಳಿದ್ದಾರೆ. ಅಂದ ಹಾಗೆ ಅರುಣಾಚಲ ಪ್ರದೇಶವನ್ನು ಜಾಂಗ್ನಾನ್ ಅಂತ ಕರೆಯೋ China ಈ ರೀತಿ ಮರುನಾಮಕರಣ ಮಾಡಿರೋದು ಮೊದಲ ಬಾರಿ ಏನಲ್ಲ. ಕಳೆದ ವರ್ಷ ಏಪ್ರಿಲ್ನಲ್ಲೂ ಅರುಣಾಚಲ ಪ್ರದೇಶಕ್ಕೆ ಸೇರಿರೋ ಒಟ್ಟು ಹನ್ನೊಂದು ಪ್ರದೇಶಗಳನ್ನು ಚೀನಿ ಭಾಷೆಯಲ್ಲಿ ತನ್ನದೇ ಹೆಸರನ್ನು ಇಟ್ಟು ಕರೆದಿತ್ತು. ಇವುಗಳ ಪೈಕಿ ಎರಡು ವಸತಿ ಪ್ರದೇಶ, ಎರಡು ಭೂಪ್ರದೇಶ, ಐದು ಪರ್ವತ ಶಿಖರಗಳು, ಎರಡು ನದಿಗಳು ಕೂಡ ಸೇರಿದ್ವು. China ಈ ರೀತಿ ಭಾರತದ ಅರುಣಾಚಲ ಪ್ರದೇಶದ ಸ್ಥಳಗಳಿಗೆ ಮರುನಾಮಕರಣ ಮಾಡೋ ಕೆಲಸವನ್ನು ಎರಡು ಸಾವಿರದ ಹದಿನೇಳರಲ್ಲಿ ಶುರು ಮಾಡಿಕೊಂಡಿತ್ತು. ಈ ವೇಳೆ ಆರು ಪ್ರದೇಶಗಳಿಗೆ ಹೆಸರನ್ನು ಇಟ್ಟಿತ್ತು. ನಂತರ ಇದೇ ಮಾರ್ಗವನ್ನು ಕಂಟಿನ್ಯೂ ಮಾಡಿ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಒಟ್ಟು ಹದಿನೈದು ಪ್ರದೇಶಗಳಿಗೆ ಮರುನಾಮಕರಣ ಮಾಡಿತ್ತು. ಎರಡು ಸಾವಿರದ ಆರರಲ್ಲಿ ಇಡೀ ಅರುಣಾಚಲ ಪ್ರದೇಶವೇ ನಮಗೆ ಸೇರಿದ್ದು ಅಂತ China ದೊಡ್ಡ ವಾದ ಮಾಡಿತ್ತು. ಆದರೆ ಚೀನಾದ ಹೇಳಿಕೆ ಖಂಡಿಸಿದ ಭಾರತ ಹೆಚ್ಚುವರಿ ಸೇನಾಪಡೆಗಳನ್ನು China ಭಾರತ ಗಡಿಯುದ್ದಕ್ಕೂ ನಿಯೋಜನೆ ಮಾಡಿತ್ತು. ಈ ವಿವಾದಕ್ಕೊಂದು ಫುಲ್ ಸ್ಟಾಪ್ ಇಡೋಕೆ ಎರಡು ಸಾವಿರದ ಹದಿನಾಲ್ಕರಲ್ಲಿ ಒನ್ India ಪಾಲಿಸಿಯನ್ನು ಭಾರತ ಪ್ರಸ್ತಾಪಿಸಿತ್ತು. ಆದರೆ China ತನ್ನ ಪುಂಡಾಟಿಕೆ ನಿಲ್ಲಿಸಲೇ ಇಲ್ಲ.
ಕಳೆದ ತಿಂಗಳು ಇದೇ Arunachal Pradesh ಕ್ಕೆ ಭಾರತದ ಪ್ರಧಾನಿ ಭೇಟಿ ನೀಡಿ ಅಲ್ಲಿ ಅಭಿವೃದ್ಧಿ ಕಾರ್ಯಗಳಿಗೆ ಚಾಲನೆ ಕೊಟ್ಟಾಗಲೂ China ಕಿರಿಕಿರಿ ಮಾಡಿತ್ತು. ಈಗ ಮತ್ತೆ ಭಾರತದ ಜಾಗಗಳಿಗೆ ಅವರು ನಮ್ಮ ಜಾಗ ಅಂತ ಹೇಳ್ಕೊಂಡು ಹೊಸ ಹೆಸರುಗಳನ್ನು ಇಡುವ ಮೂಲಕ ಭಾರತವನ್ನು ಕೆಣಕೋ ಕೆಲಸ ಮಾಡಿದ್ದಾರೆ. ಇದಕ್ಕೆ ಭಾರತ ಇದುವರೆಗೂ ರೆಸ್ಪಾಂಡ್ ಮಾಡಿಲ್ಲ. ತುಂಬ ಸ್ಟ್ರಾಂಗ್ ರೆಸ್ಪಾನ್ಸ್ ಬರೋ ನಿರೀಕ್ಷೆ ಇದೆ. ಯಾಕಂದರೆ ಇತ್ತೀಚೆಗಷ್ಟೇ ಅರುಣಾಚಲಕ್ಕೆ ಸಂಬಂಧಪಟ್ಟ ಇಂತಹ ಪುಂಡಾಟಕ್ಕೆ ಜೈಶಂಕರ್ ತುಂಬ ಖಾರವಾದ ಪ್ರತಿಕ್ರಿಯೆ ಕೊಟ್ಟಿದ್ರು. ಅವ್ರು ಹೇಳಿದಕ್ಕೆಲ್ಲ ನಾವು ಮಹತ್ವನೇ ಕೊಡೋದಿಲ್ಲ, ವಾಸ್ತವ ಏನು ಅಂತ ಇಡೀ ಜಗತ್ತಿಗೆ ಗೊತ್ತು, ಅದಕ್ಕಷ್ಟು ಮಹತ್ವ ಇಲ್ಲ, China ಏನು ಹೇಳುತ್ತೆ ಅನ್ನೋದು ಮುಖ್ಯ ಅಲ್ಲ ಅಂತ ಹೇಳಿದರು. ಬಟ್ ಅದಾದ್ಮೇಲೂ ಕೂಡ China ಇನ್ನಷ್ಟು ಉದ್ದಟತನವನ್ನು ದೊಡ್ಡ ಪ್ರಮಾಣದಲ್ಲಿ ಕಂಟಿನ್ಯೂ ಮಾಡಿದೆ. ತುಂಬ ಸ್ಟ್ರಾಂಗ್ ಪ್ರತಿಕ್ರಿಯೆ ಇದಕ್ಕೆ ಸಂಬಂಧಪಟ್ಟಂತೆ ಭಾರತ ಕೊಡಬೇಕು. ಭಯೋತ್ಪಾದಕರ ನೆಚ್ಚಿನ ತಾಣವಾಗಿರೋ Pakistan ದಲ್ಲಿ ಮತ್ತೆ ಉಗ್ರ ದಾಳಿಯಾಗಿದೆ. ಬಲೂಚಿಸ್ತಾನ್ನ ಗ್ವಾದರ್ Port ಅನ್ನು ಟಾರ್ಗೆಟ್ ಮಾಡಿರೋ ಉಗ್ರರು ಪಾಕ್ ಸೇನೆ ಮೇಲೆ ದಾಳಿ ಮಾಡಿದ್ದಾರೆ. ಈ ದಾಳಿಯಲ್ಲಿ ಇಬ್ಬರು ಪಾಕ್ ಸೈನಿಕರು ಪ್ರಾಣ ಕಳ್ಕೊಂಡಿದ್ದಾರೆ, ನಾಲ್ವರು ಗಾಯಗೊಂಡಿದ್ದಾರೆ. ಪಾಕ್ನ ಸ್ಫೋಟಕ ನಿಷ್ಕ್ರಿಯ ದಳ ಗ್ವಾದರ್ ಸಿಟಿ ಬಳಿಯ ಅಂಕಾರಾ ಡ್ಯಾಂನ ಸಮೀಪ ನೆಲ ಸ್ಫೋಟಕಗಳನ್ನು ಹುಡುಕಿ ತೆಗೆದು ಬಿಸಾಕ್ತಿದ್ದಾಗ ಉಗ್ರರು ಈ ದಾಳಿ ಮಾಡಿದ್ದಾರೆ ಅಂತ ಗೊತ್ತಾಗಿದೆ. ಪಾಕ್ನ ಡಾನ್ ಪತ್ರಿಕೆ ವರದಿ ಮಾಡಿದೆ. ಸದ್ಯ ಯಾವುದೇ ಸಂಘಟನೆ ದಾಳಿಯ ಹೊಣೆಯನ್ನು ಹೊತ್ಕೊಂಡಿಲ್ಲ. ಅಂದಹಾಗೆ China ಸಹಕಾರದಲ್ಲಿ ಸಿಪೆಕ್ ಯೋಜನೆಯ ಭಾಗವಾಗಿ ಈ ಗ್ವಾದರ್ Port ನ ಅಭಿವೃದ್ಧಿಪಡಿಸಲಾಗ್ತಾ ಇತ್ತು. ಈ ಕಾಂಪ್ಲೆಕ್ಸ್ ಮೇಲೆ ಕೆಲ ದಿನಗಳ ಹಿಂದಷ್ಟೇ ಬಲೂಚ್ ಲಿಬರೇಷನ್ ಸೇನೆ ಕೂಡ ದಾಳಿ ಮಾಡಿ ಎಂಟು ಸೈನಿಕರನ್ನ ಬಲಿ ಪಡ್ಕೊಂಡಿತ್ತು. ಈಗ ಮತ್ತೆ ಅಲ್ಲಿ ದಾಳಿಯಾಗಿದೆ. ಈ ಮೂಲಕ ಎರಡು ಸಾವಿರದ ಇಪ್ಪತ್ನಾಲ್ಕರ ಜನವರಿ, ಫೆಬ್ರವರಿ, ಮಾರ್ಚ್ ಬಳಿಕ ಏಪ್ರಿಲ್ ತಿಂಗಳಲ್ಲೂ Pakistan ದಲ್ಲಿ ಉಗ್ರರ ಆರ್ಭಟ ಕಂಟಿನ್ಯೂ ಆಗಿದೆ. ಖಲಿಸ್ತಾನಿ ಉಗ್ರ ಗುರುಪತ್ವಂತ್ ಸಿಂಗ್ ಪನ್ನೂನ್ ಹತ್ಯೆ ಸಂಚು ವಿಚಾರವಾಗಿ ಅಮೆರಿಕದ ರಾಯಭಾರಿ ಕೊಟ್ಟಿರುವ ಹೇಳಿಕೆಗೆ ಭಾರತ ತಿರುಗೇಟನ್ನು ಕೊಟ್ಟಿದೆ. ಪನ್ನೂನ್ ವಿಚಾರವಾಗಿ ಯಾವುದೇ ಒಂದು ದೇಶ ತನ್ನ ಲಿಮಿಟ್ ಕ್ರಾಸ್ ಮಾಡಬಾರದು ಅಂತ America ರಾಯಭಾರಿ ಹೇಳಿದ್ರು. ಇದಕ್ಕೆ ಭಾರತದ ವಿದೇಶಾಂಗ ಸಚಿವ S Jaishankar ತಿರುಗೇಟನ್ನು ಕೊಟ್ಟಿದ್ದಾರೆ. ಅಮೆರಿಕದ ರಾಯಭಾರಿಗಳು ತಮಗೆ ಅನಿಸಿದ್ದನ್ನ, ತಮ್ಮ ದೃಷ್ಟಿಕೋನವನ್ನ ಹೇಳ್ತಾರೆ. ಆದರೆ ನಮ್ಮ ಸರ್ಕಾರ ಪನ್ನೂನ್ ಕೇಸ್ ವಿಚಾರವಾಗಿ ಲಭ್ಯವಾಗಿರೋ ಕೆಲ ಮಾಹಿತಿಯ ಆಧಾರದ ಮೇಲೆ ತನಿಖೆ ನಡೆಸ್ತಾ ಇದೆ. ಭಾರತ ತನ್ನ ಸ್ವಂತ ಹಿತಾಸಕ್ತಿಗಾಗಿ ಈ ತನಿಖೆಯಲ್ಲಿ ಇನ್ವಾಲ್ವ್ ಆಗಿದೆ. ಸದ್ಯದ ಮಟ್ಟಿಗೆ ಈ ಬಗ್ಗೆ ಹೆಚ್ಚೇನು ಹೇಳಲ್ಲ ನಾವು ಅಂತ ಹೇಳಿಕೆಯನ್ನು ಕೊಟ್ಟಿದ್ದಾರೆ. Russia ದಾಳಿಗಳು ಜೋರಾಗ್ತಿರೋ ಪರಿಣಾಮ Ukraine ನಲ್ಲಿ ಅಲ್ಲಿನ ಪ್ರಮುಖ ನಗರವೊಂದು ಕತ್ತಲಲ್ಲಿ ಮುಳುಗಿದೆ. ಕಳೆದ ಹತ್ತು ದಿನಗಳ ಹಿಂದೆ Russia ಪಡೆಗಳಿಂದ ಕಾರ್ಖೀವ್ ನಗರದ ವಿದ್ಯುತ್ ಸ್ಥಾವರಗಳ ಮೇಲೆ ಬ್ಯಾಕ್ ಟು ಬ್ಯಾಕ್ ಕ್ಷಿಪಣಿ ದಾಳಿಗಳಾಗಿದ್ವು. ಹೀಗಾಗಿ ಅಲ್ಲಿ ವಿದ್ಯುತ್ ಸಂಚಾರ ಕಟ್ಟಾಗಿದೆ. ಮರುನಿರ್ಮಾಣ ಕಾಮಗಾರಿಗೂ ಮತ್ತೆ ರಿಪೀಟೆಡ್ ದಾಳಿಗಳು ಅಡ್ಡಿಪಡಿಸ್ತಾ ಇವೆ. ಅದರಲ್ಲೂ ಕಾರ್ಕೀವ್ನ ಉತ್ತರ ಭಾಗದಲ್ಲಿ ಹೆಚ್ಚು ಡ್ಯಾಮೇಜ್ ಆಗಿದ್ದು, Ukraine ಅಧ್ಯಕ್ಷ ವೊಲೊಡಿಮಿರ್ ಜೆಲೆನ್ಸ್ಕಿ Russia ದಾಳಿಯನ್ನ ಕ್ಷಿಪಣಿ ಭಯೋತ್ಪಾದನೆ ಅಂತ ಕರೆದಿದ್ದಾರೆ. ಅಲ್ಲದೆ Ukraine ನ ಏರ್ ಡಿಫೆನ್ಸ್ ಸಿಸ್ಟಮ್ಗೆ ಹೆಚ್ಚಿನ ರಕ್ಷಣೆ ಕೊಡುವಂತೆ ತಮ್ಮ ಮಿತ್ರ ರಾಷ್ಟ್ರಗಳಿಗೆ ಜೆಲೆನ್ಸ್ಕಿ ಕೇಳಿಕೊಂಡಿದ್ದಾರೆ. ಹೀಗಾಗಿ ಸದ್ಯ ಕಾರ್ಕಿವ್ನ ಬೀದಿಗಳಲ್ಲಿ ಲೈಟ್ ಇಲ್ಲದೆ ಇರೋ ಕಾರಣ ಸದ್ಯ ಜನರೇಟರ್ಗಳನ್ನು ಅಳವಡಿಸಲಾಗಿದೆ. ಇನ್ನೊಂದು ಕಡೆ Gaza ಯುದ್ಧ ವಿಚಾರವಾಗಿ America ಸಂಸತ್ನಲ್ಲಿ ಆಡಿದ ಮಾತು ತೀವ್ರ ವಿವಾದಕ್ಕೆ ಕಾರಣ ಆಗಿದೆ. ಅಮೆರಿಕದ ಸಂಸದರಾದ ಟಿಮ್ ವಾಲ್ಬರ್ಗ್ ಅವರು Gaza ದಲ್ಲಿ ಪರಮಾಣು ಶಸ್ತ್ರಾಸ್ತ್ರಗಳನ್ನು ಉಪಯೋಗಿಸಿ ಸ್ಫೋಟ ನಡೆಸಬೇಕು ಅಂತ ಹೇಳಿದ್ದಾರೆ. ಅದು ಕೂಡ ಈ ಹಿಂದೆ Japan ನ ಹಿರೋಶಿಮಾ ಮತ್ತು ನಾಗಸಾಕಿ ನಗರಗಳ ಮೇಲೆ ನಡೆದಂಥ ಸ್ಫೋಟದ ಥರ ಇರಬೇಕು ಅಂತ ಹೇಳಿ ಈಗ ವಿವಾದಕ್ಕೀಡಾಗಿದ್ದಾರೆ.
ಭಾರೀ ಆಕ್ರೋಶ ವ್ಯಕ್ತ ಆಗಿದೆ. ಇವರು ಈ ರೀತಿ ಹೇಳಿಕೆ ಕೊಟ್ಟಿರುವ ವಿಡಿಯೋ ಕ್ಲಿಪ್ನಲ್ಲಿ ಸಂಸದ ವಾಲ್ಬರ್ಗ್ Gaza ದಲ್ಲಿ ಮಾನವೀಯ ನೆರವು ಕೊಡೋದಕ್ಕಿಂತ Israel ಗೆ ಆದ್ಯತೆ ಕೊಡಬೇಕು ಅಂತ ಹೇಳಿದ್ದಾರೆ. ಜೊತೆಗೆ Russia ಜೊತೆಗಿನ ಯುದ್ಧದಲ್ಲಿ Ukraine ಗೂ ಬೆಂಬಲವನ್ನು ಕೊಟ್ಟಿದ್ದಾರೆ. ನಂತರ ಈ ಬಗ್ಗೆ ಸಮರ್ಥಿಸಿಕೊಂಡಿರುವ ವಾಲ್ಬರ್ಗ್, ನನ್ನ ಹೇಳಿಕೆಯನ್ನು ತಿರುಚಲಾಗಿದೆ, ನನ್ನ ಉದ್ದೇಶ Israel ಮತ್ತು Ukraine ತಮ್ಮ ಯುದ್ಧದಲ್ಲಿ ಗೆಲ್ಲಬೇಕು ಅನ್ನೋ ಒಂದು ಅರ್ಥದಲ್ಲಿ ನಾನು ಆ ರೀತಿ ಹೇಳಿಕೆ ಕೊಟ್ಟಿದ್ದೀನಿ ಅಂತ ಹೇಳಿದ್ದಾರೆ. Gaza ಯುದ್ಧ ನಡುವಲ್ಲಿ ಇದೀಗ Israel ಪ್ರಧಾನಿ ಬೆಂಜಮಿನ್ ನೆತನ್ಯಾಹು ಮಾರ್ಚ್ ಮೂವತ್ತೊಂದನೇ ತಾರೀಕು Hernia ಸರ್ಜರಿ ಮಾಡಿಸ್ಕೊಂಡಿದ್ದಾರೆ. ನೆತನ್ಯಾಹು ಯಶಸ್ವಿಯಾಗಿ Hernia ಸರ್ಜರಿ ಮಾಡಿಸ್ಕೊಂಡಿದ್ದಾರೆ. ಗುಡ್ ಕಂಡೀಷನ್ನಲ್ಲಿದ್ದು ರಿಕವರ್ ಆಗ್ತಿದ್ದಾರೆ ಅಂತ ಪಿಎಂ ಕಚೇರಿ ಮಾಹಿತಿಯನ್ನು ಕೊಟ್ಟಿದೆ. ಮಾರ್ಚ್ ಮೂವತ್ತನೇ ತಾರೀಕು ಬೆಂಜಮಿನ್ ರೆಗ್ಯುಲರ್ ಚೆಕಪ್ ಮಾಡಿಸ್ಕೊಂಡಾಗ Hernia ಪ್ರಾಬ್ಲಮ್ ಗೊತ್ತಾಗಿತ್ತು. ಮರುದಿನವೇ ಸರ್ಜರಿಗೊಳಗಾಗಿದ್ದಾರೆ, ಈಗ ಚೇತರಿಸಿಕೊಳ್ತಾ ಇದ್ದಾರೆ. Gaza ದಲ್ಲಿ Israel ದಾಳಿ ಮುಂದುವರೆದ ಪರಿಣಾಮ ಕನಿಷ್ಠ ನಾಲ್ವರು ಮೃತಪಟ್ಟಿದ್ದಾರೆ. ಅಲ್ಲಿನ ಅಲ್ ಅಕ್ಸಾ ಹಾಸ್ಪಿಟಲ್ ಮೇಲೆ ಏರ್ ಸ್ಟ್ರೈಕ್ ನಡೆದಿದ್ದು ಘಟನೆಯಲ್ಲಿ ಹದಿನೇಳು ಜನ ಗಾಯಗೊಂಡಿದ್ದಾರೆ ಅಂತ ವಿಶ್ವ ಆರೋಗ್ಯ ಸಂಸ್ಥೆ ಡಬ್ಲ್ಯೂ ಎಚ್ ಒ ಹೇಳಿದೆ. ಹೀಗಾಗಿ Gaza ದ ಆಸ್ಪತ್ರೆಗಳಲ್ಲಿನ ರೋಗಿಗಳು ಹಾಗೂ ಆರೋಗ್ಯಾಧಿಕಾರಿಗಳಿಗೆ ನೆರವು ಕೊಡೋದಾಗಿ ವಿಶ್ವ ಆರೋಗ್ಯ ಸಂಸ್ಥೆ ಹೇಳಿಕೊಂಡಿದೆ. ಅಲ್ಲದೆ ವಿಶ್ವಸಂಸ್ಥೆಯ ಭದ್ರತಾ ಮಂಡಳಿಯಲ್ಲಿನ ಕದನ ವಿರಾಮ ನಿರ್ಣಯವನ್ನು ಪಾಲಿಸಬೇಕು ಹಾಗೂ ಅಂತಾರಾಷ್ಟ್ರೀಯ ಕಾನೂನನ್ನು ಗೌರವಿಸಬೇಕು ಅಂತ ವಿಶ್ವ ಆರೋಗ್ಯ ಸಂಸ್ಥೆ ಒತ್ತಾಯಿಸಿದೆ. ಅಕ್ಟೋಬರ್ ಏಳರ ಬಳಿಕ Gaza ಯುದ್ಧ ಶುರುವಾದಾಗಿನಿಂದ ಆರ್ನೂರು ಇಸ್ರೇಲಿ ಸೈನಿಕರು ಮೃತಪಟ್ಟಿದ್ದಾರೆ ಅಂತ ಖುದ್ದು Israel ಸೇನೆ ಮಾಹಿತಿ ನೀಡಿದೆ. ಮತ್ತೊಂದು ಕಡೆ Gaza ದಲ್ಲಿ ಕದನ ವಿರಾಮ ಘೋಷಿಸಬೇಕು ಅಂತ ಪೋಪ್ ಫ್ರಾನ್ಸಿಸ್ ಮತ್ತೆ ಪುನರುಚ್ಚಾರ ಮಾಡಿದ್ದಾರೆ. ಈಸ್ಟರ್ ಸಂಡೇ ಪ್ರಯುಕ್ತ ವ್ಯಾಟಿಕನ್ ಸಿಟಿಯಲ್ಲಿ ಲಕ್ಷಾಂತರ ಜನ ಕ್ಯಾಥೋಲಿಕ್ ಜನರನ್ನ ಉದ್ದೇಶಿಸಿ ಅವರು ಮಾತನಾಡಿದರು. ಈ ವೇಳೆ ಜಾಗತಿಕ ಸಂಘರ್ಷಗಳು ತಪ್ಪಬೇಕು, ಮೊದಲು Gaza ದಲ್ಲಿ ತಕ್ಷಣ ಯುದ್ಧ ನಿಲ್ಲಬೇಕು, ಯುದ್ಧದಲ್ಲಿ ಬಂಧಿಸಿರೋ ಒತ್ತಾಯಾಳುಗಳನ್ನು ರಿಲೀಸ್ ಮಾಡಬೇಕು ಅಂತ ಒತ್ತಾಯ ಮಾಡಿದ್ದಾರೆ. ಟರ್ಕಿಯಲ್ಲಿ ನಡೆದ ಸ್ಥಳೀಯ ಮೇಯರ್ ಚುನಾವಣೆಯಲ್ಲಿ ಟರ್ಕಿ ಅಧ್ಯಕ್ಷ ರಸಿಪ್ ತೈಪ್ ಎರ್ಡೋಗಾನ್ ರ ಪಾರ್ಟಿಗೆ ಸೋಲಾಗಿರುವುದನ್ನು ಒಪ್ಪಿಕೊಂಡಿದ್ದಾರೆ. ಅಲ್ಲದೆ ಇಸ್ತಾಂಬುಲ್ನಲ್ಲಿ ಇಪ್ಪತ್ತು ವರ್ಷಗಳ ಹಿಂದಿನಿಂದಲೂ ನಮ್ಮ Justice and Development Party A K P mayor ಸ್ಥಾನದಲ್ಲಿತ್ತು, ಆದರೆ ಈಗ ನಮ್ಮ ಕೈ ತಪ್ಪಿದೆ ಅಂತ ಹೇಳಿದ್ದಾರೆ. ಜೊತೆಗೆ ಇದು ನಮಗೆ ಟರ್ನಿಂಗ್ ಪಾಯಿಂಟ್ ಆಗಿದೆ ಅಂತ ಕೂಡ ಎರ್ಡೋಗಾನ್ ಹೇಳಿದ್ದಾರೆ. ಅಂದಹಾಗೆ ಎಂಟೂವರೆ ಕೋಟಿ ಜನಸಂಖ್ಯೆ ಇರೋ ಟರ್ಕಿಯಲ್ಲಿ ಈ ಬಾರಿ ಸ್ಥಳೀಯ ಚುನಾವಣೆಗಳಲ್ಲಿ ವಿರೋಧ ಪಕ್ಷ ರಿಪಬ್ಲಿಕನ್ ಪೀಪಲ್ಸ್ ಬಹುತೇಕ ಕಡೆ ಜಯಗಳಿಸಿದ್ದಾರೆ. ಅಧ್ಯಕ್ಷ ಎರ್ಡೋಗಾನ್ಗೆ ಈ ಫಲಿತಾಂಶ ಮುಜುಗರಕಾರಿ ಅಂತ ವಿಶ್ಲೇಷಣೆ ಮಾಡಲಾಗ್ತಾ ಇದೆ. ಮಾರ್ಚ್ ಇಪ್ಪತ್ತಾರನೇ ತಾರೀಕು ಭಾರೀ ಹಡಗು ಡಿಕ್ಕಿ ಹೊಡೆದ ಪರಿಣಾಮ ಅಮೆರಿಕದ ಫೇಮಸ್ ಬಾಲ್ಟಿಮೋರ್ ಬ್ರಿಡ್ಜ್ ನೀರು ಪಾಲಾಗಿತ್ತು. ಸದ್ಯ ಇದರ ಸಾವಿರ ಟನ್ಗಳಷ್ಟು ಸ್ಟೀಲ್ ಅವಶೇಷಗಳ ತೆರವು ಕಾರ್ಯಾಚರಣೆ ನಡೀತಾ ಇದೆ ಒಂದು ಕಡೆ, ಇನ್ನೊಂದು ಕಡೆ ಬಾಲ್ಟಿಮೋರ್ ಬ್ರಿಡ್ಜ್ನ ಮರುನಿರ್ಮಾಣಕ್ಕೆ ಪ್ಲಾನ್ ಮಾಡಲಾಗಿದೆ. ಅಲ್ಲದೆ ಈ ಬ್ರಿಡ್ಜ್ನ ಮರುನಿರ್ಮಾಣಕ್ಕೆ ಸುಮಾರು ಎರಡು ಬಿಲಿಯನ್ ಡಾಲರ್ ಅಂದರೆ ಹದಿನಾರು ಸಾವಿರ ಕೋಟಿ ರೂಪಾಯಿಗೂ ಹೆಚ್ಚಿನ ದುಡ್ಡು ಬೇಕಾಗುತ್ತೆ. ಹೀಗಾಗಿ ಮೇರಿಲ್ಯಾಂಡ್ನ ಗವರ್ನರ್ ವೇಸ್ ಮೂರ್ ಈ ವಿಚಾರವಾಗಿ America ಸಂಸತ್ಗೆ ರಿಕ್ವೆಸ್ಟ್ ಮಾಡಿಕೊಂಡಿದ್ದಾರೆ. ಬ್ರಿಡ್ಜ್ ಮರುನಿರ್ಮಾಣಕ್ಕೆ ಫಂಡಿಂಗ್ ಮಾಡುವಂತೆ ಕೇಳಿದ್ದಾರೆ. ಬಾಲ್ಟಿಮೋರ್ ಬ್ರಿಡ್ಜ್ ದುರಂತಕ್ಕೀಡಾದಾಗ ಬೈಡೆನ್ ಸರ್ಕಾರ ಒಟ್ಟು ಅರವತ್ತು ಮಿಲಿಯನ್ ಡಾಲರ್ ನಾನೂರ ತೊಂಬತ್ತೆಂಟು ಕೋಟಿ ರೂಪಾಯಿ ತುರ್ತು ನೆರವು ಪ್ಯಾಕೇಜನ್ನು ರಿಲೀಸ್ ಮಾಡಿದರು. ನೂರಾರು ಗುಡಿಸಲುಗಳಿಗೆ ಬೆಂಕಿ ಹತ್ಕೊಂಡ ಪರಿಣಾಮ ಇಬ್ಬರು ಮೃತಪಟ್ಟಿರುವ ಘಟನೆ ದಕ್ಷಿಣ ಆಫ್ರಿಕಾದಲ್ಲಿ ಆಗಿದೆ. ಕೇಪ್ ಟೌನ್ ನಗರದ ಬಳಿಯ ಗುಡಿಸಲುಗಳಿಗೆ ಬೆಂಕಿ ಹತ್ಕೊಂಡಿತ್ತು. ಈ ವೇಳೆ ಒಟ್ಟು ಇಬ್ಬರು ಬಲಿಯಾಗಿದ್ದು ಎರಡು ಸಾವಿರ ಜನ ನಿರಾಶ್ರಿತರಾಗಿದ್ದಾರೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಜಗತ್ತಿನ ಸುತ್ತಾಟ. ಮತ್ತೆ ಮತ್ತೆ ಭೇಟಿಯಾಗ್ತಿರೋಣ. ನಮಸ್ತೆ.